ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ನಾನು ಬಂದಿದ್ದೀನಿ ಆ್ಯಸ್ ಯೂಶುವಲ್ ಆಗಿ ಕಾರ್ತಿಕ ಬಂದಿದ್ದಾನೆ. ಸೊ ಸ್ನೇಹಿತರೆ, ನಿನ್ನೆ ಹೈಕೋರ್ಟು ಒಂದು ತೀರ್ಮಾನ ಕೊಡ್ತು. ಏನಂತ ಅಂದರೆ, ಇಡಿ ಮುಖ್ಯಮಂತ್ರಿ ಆದಿಯಾಗಿ ಅವರ ಧರ್ಮಪತ್ನಿ ಆದಿಯಾಗಿ ಎಲ್ಲರನ್ನೂ ನೀವು ತನಿಖೆ ಮಾಡ್ಬೋದು, ನಾವು ಇಡಿಗೆ ಪರ್ಮಿಷನ್ ಕೊಡ್ತೀವಿ ಅಥವಾ ಇಡಿ ತನಿಖೆನ ಮೊಟಕುಗೊಳಿಸಲು ಸಾಧ್ಯವಿಲ್ಲ ಅಂತ ಒಂದು ತೀರ್ಪು ಕೊಟ್ಟಿದೆ. ಅದು ಗೂಗಲಲ್ಲೂ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ಆದರೆ ನಮ್ಮ ಎ.ಎಸ್. ಪೊನ್ನಣ್ಣ ಅಲಿಯಾಸ್ ಮಾಜಿ ಅಡ್ವೊಕೇಟ್ ಜನರಲ್ ಅಲಿಯಾಸ್ ವಿರಾಜಪೇಟೆ ಶಾಸಕರು, ಅದೇನು ಪುಣ್ಯ ಅದೇನೋ ನನಗೆ ಗೊತ್ತಿಲ್ಲ, ನೀವು ಅದೇನು ಎಡ್ಡನೋ ಪೆದ್ದನೋ ಜಾಣನೋ ಗೊತ್ತಿಲ್ಲ, ನಿಮ್ಮನ್ನೇನು ಮಂತ್ರಿ ಮಾಡಲ್ಲ. ಈ ಮಟ್ಟಿಗೆ ಸಿದ್ದರಾಮಯ್ಯನವ್ರನ್ನ ಅಫೀಸ್ಮೆಂಟ್ ಮಾಡಿದ್ರೆ ಎ.ಎಸ್. ಪೊನ್ನಣ್ಣ ಅವರೇ, ನಿಮಗೆ ಗೊತ್ತಿಲ್ಲ ಅಂದರೆ ಅದು ಆರ್ಡ್ರ್ ಕಾಪಿ ಇಲ್ಲ ಇಲ್ಲ ನಾವು ನಮ್ಮ ಸೈಟಲ್ಲಿ ಹಾಕ್ತಿದ್ದೆ. ನಮಗೆ ಮಾಹಿತಿ ಇರೋ ಪ್ರಕಾರ ಗೂಗಲಲ್ಲಿ ಮತ್ತು ನ್ಯೂಸ್ ಇದರಲ್ಲಿ. ಹಂಗಾರೆ ನಿಮ್ಮ ಪ್ರಕಾರ ಎಲ್ಲವೂ ತಪ್ಪಾ? ನ್ಯೂಸ್ ಚಾನಲ್ ಅವರು ತಪ್ಪು, ಗೂಗಲ್ ಅವರು ತಪ್ಪು, ಪೇಪರ್ ಅವರು ತಪ್ಪು, ಎಲ್ಲವರೂ ತಪ್ಪು. ಈ ಮಟ್ಟಕ್ಕೆ ಅದು ಹೇಳ್ತಾನೆ ಈ ಪುಣ್ಯಾತ್ಮರು ಹೇಳ್ತಾರೆ, ಅದು ನ್ಯಾಯಾಂಗ ನಿಂದನೆ ಆಗುತ್ತಂತೆ, ಅದನ್ನು ಮಿಸ್ಇಂಟರ್ಪ್ಟ್ ಮಾಡಿಬಿಟ್ಟಿದಾರಂತೆ. ಅಪ್ಪ ಪೊನ್ನಣ್ಣ, ನೀನು ಎಡ್ನೋ ಪೆದ್ನೋ ಜಾಣೋ ನನಗೆ ಗೊತ್ತಿಲ್ಲ, ನಿನ್ನಂಥವನ್ನ ನನ್ನ ಕುಮಾರಸ್ವಾಮಿ ಏನು ಅಡ್ವೊಕೇಟ್ ಜನರಲ್ ಮಾಡ್ಕೊಂಡಿದ್ರು ಅದು ನಮಗೆ ಗೊತ್ತಿಲ್ಲ. ಆದರೆ ದಯವಿಟ್ಟು ಜನಗಳಿಗೆ ಮಿಸ್ಲೀಡ್ ಮಾಡಬೇಡ. ಅಲ್ಲ, ನೀನು ಮಿಸ್ಲೀಡ್ ಮಾಡಿದ್ರು ಜನಗಳೇನಿಗೇನು ಇದು ಮಾಡಲ್ಲ. ನಮ್ಮ ಮೈಸೂರಲ್ಲಿ ಮೈಸೂರು ಮಿತ್ರದಲ್ಲಿ ಫ್ರಂಟ್ ಪೇಜಲ್ಲೇನೆ ಕೊಟ್ಟಿದ್ದಾರೆ, ಅದಾದಮೇಲೆ ಪ್ರಜಾವಾಣಿಲಿ ಫ್ರಂಟ್ ಪೇಜಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಪೇಪರ್ ಓದೋ ಅಭ್ಯಾಸ ಇಲ್ಲ ಅಂದರೆ ಗೂಗಲಲ್ಲಿ ಹೊಡೆದು ನೋಡಿ, ಸಿದ್ದರಾಮಯ್ಯ ಅಗೇನ್ಸ್ಟ್ ED case ಅಂದ್ಬಿಟ್ಟು ಅಲ್ಲಿ ನಿಮಗೆ ಸಾಲು ಸಾಲಾಗಿ ಸಿಗುತ್ತೆ. ಸೊ ದಯವಿಟ್ಟು ಈ ಥರ ಮಿಸ್ಇಂಟರ್ಪ್ಟ್ ಮಾಡಬೇಡಿ. ನೀವು ಗೆದ್ದಿರೋದೇ ಏನೋ ಬೈ ಚಾನ್ಸ್ ಆಗಿ ಪೀಪಲ್ ಚಾಯ್ಸ್ ಆಗಿ ಗೆದ್ದುಬಿಟ್ಟಿದ್ದೀರಾ. ಕೆಲವು ಸಲ ಅಲ್ಲಿ ಏನು ಮಾಡೋಕ್ಕಾಗಲ್ಲ. 6 ಸಲ 5 ಸಲ ನಮ್ಮ ಸ್ಪೀಕರ್ ಆದಂಥ ಬೋಪಯ್ಯ ಅವರು ಮತ್ತು ಇವರು ಇನ್ನೊಬ್ಬರು ಜನ ಚೇಂಜ್ ಕೇಳಿದ್ರು, ಹಂಗಾಗಿ ಎರಡೂ ನೀವು ಮಂತರ್ಗೌಡರು ಗೆದ್ದಿದ್ದೀರಾ. ಗೆದ್ದ ಮೇಲೆ ಈ ಮಟ್ಟಕ್ಕೆ ಅಫೀಸ್ಮೆಂಟ್ ಮಾಡಬೇಡಿ. ಸಿದ್ದರಾಮಯ್ಯ ಈ ಕೇಸಲ್ಲಿ ಜೈಲಿಗೆ ಹೋಗೋದು ಖಚಿತ ಖಚಿತ ನಿಶ್ಚಿತ ಉಚಿತ, ಆಯಿತಾ? ನೀವು ಇದರಲ್ಲಿ ಯೋಚನೆನೇ ಮಾಡೋದಕ್ಕೆ ಹೋಗ್ಬೇಡಿ. ಸೋಕಾಲ್ಡ್ ಸಿದ್ದರಾಮಯ್ಯನವರು ಭ್ರಷ್ಟರಾಮಯ್ಯನವರು, ಸೋಕಾಲ್ಡ್ ಸಿದ್ದರಾಮಯ್ಯನವರು ಅನ್ಕ್ಲೀನ್ ರಾಮಯ್ಯನವರು ಆಗಿದ್ದಾರೆ. ಸೊ ಅದಕ್ಕೆ ಕೋರ್ಟು ಅವತ್ತು ಏನು ಅಯ್ಯೋ ಅಯ್ಯೋ ನಮ್ಮ ಎಂ ಲಕ್ಷ್ಮಣ್ ಅಲಿಯಾಸ್ ಸೋತಂತ ಲಕ್ಷ್ಮಣ್ ಅಲಿಯಾಸ್ ಮೆಂಟಲ್ ಲಕ್ಷ್ಮಣ್ ಅಲಿಯಾಸ್ ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಅವರು ಪಾಪ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಕಿವಿ ಮಾತು ಹೇಳ್ತಾ ಇದ್ರು, ಇನ್ನು ಮುಂದೆ ಹೋರಾಟನ ಬಿಟ್ಬಿಡಿ ಅಂತ. ಇವಾಗ ಪತ್ರಿಕಾಗೋಷ್ಠಿನೂ ಇಲ್ಲ, ಏನೂ ಇಲ್ಲ. ಎಲ್ಲೋಗಿದ್ಯಪ್ಪ ಲಕ್ಷ್ಮಣ? ದಯವಿಟ್ಟು ಪತ್ರಿಕಾಗೋಷ್ಠಿ ಕರೆದು ಆ ತೀರ್ಪು ಬಗ್ಗೆ ಮಾತಾಡಪ್ಪ ಲಕ್ಷ್ಮಣ ಅಂತ ಹೇಳ್ತಾ, ಲಕ್ಷ್ಮಣ್ ಅವರೇ, ನನಗೆ ಏನಿಲ್ಲ, ಮಿಸ್ಇಂಟ್ರಪ್ಟ್ ಮಾಡಬೇಡಿ. ಸಿದ್ದರಾಮಯ್ಯ ಅಲ್ಲಿ 14 ಸೈಟು ಒಡೆದೋರೋ ಇಲ್ವೋ, ದಲಿತರು ಭೂಮಿ ನುಂಗೋರೋ ಇಲ್ವೋ, ಅದೆಲ್ಲ ಬರುತ್ತೆ, ಏನಿಲ್ಲ, ಆಯಿತಾ? ನೀವು ಹೇಳ್ಬೋದು ಇಡಿ ಎಷ್ಟು ಕೇಸ್ನ ಇದಾಗಿದೆ, ಇಡಿ ನೋಡಪ್ಪ, ಒಂದು ತುಂಬ ಜನ ಇದನ್ನು ಕೇಳ್ತಾರೆ, ಎಷ್ಟು ಕೇಸಲ್ಲಿ ಶಿಕ್ಷೆ ಆಗಿದೆ ಏನು ಅಂತ. ಇಡಿ ಯಾವಾಗಲೂ ಶಿಕ್ಷೆ ಕೊಡ್ಸೋದಲ್ಲ, ಅವ್ರದ್ದು ಮಿಸ್ಅಪ್ರಾಪ್ರಿಯೇಟ್ ಆಗಿರೋ ಇದನ್ನು ಸೀಸ್ ಮಾಡೋದು, ಅದನ್ನು ಅವರು ಮುಟ್ಗೋಲು ಹಾಕೊಳ್ಳೋದು ಅಷ್ಟೇ ಇಡಿ ಕೆಲಸ. ಅದು ಎಲ್ಲೆಲ್ಲಿಂದ ಬಂತು, ಅದು ಯಾವ್ದು ಲಿಂಕು, ಅದನ್ನು ಮಿಕ್ಕಿದ್ದನ್ನು ಮಿಕ್ಕಿದವ್ರು ಮಾಡಬೇಕು, ಮಾಡ್ತಾರೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ವಿಶೇಷ. ಒನ್ಸ್ ಅಗೈನ್ ನಮ್ಮ Siddanna is in trouble. We are very happy, ನಮ್ಮ ರಾಜ್ಯ very happy, I am also very very happy. ನಮಸ್ಕಾರ ಸ್ನೇಹಿತರೆ.